ನಟ ಪ್ರಥಮ್ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆದಿದೆ ಅನ್ನುವಂತಹ ಆರೋಪದ ವಿಚಾರಕ್ಕೆ ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ SP ಕಚೇರಿಗೆ ಸ್ವತಃ ನಟ ಪ್ರಥಮ್ ಅವರು ಭೇಟಿ ಕೊಟ್ಟು, ಅಂದರೆ ದೂರನ್ನ ಕೊಡಲಿಕ್ಕೆ ಬಂದಿರುವಂಥದ್ದು. ಈಗಾಗಲೇ ಏನು ದೂರನ್ನ ಕೊಡಲಿಕ್ಕೆ ಮುಂದಾದಂತಹ ನಟ ಪ್ರಥಮ್ ಅವರು ಕೂಡ ಮಾಧ್ಯಮದ ಮುಂದೆ ಪ್ರತಿಕ್ರಿಯೆಯನ್ನು ಮಾಡಿರುವಂಥದ್ದು. ಹೌದು, ನಾನು ದೊಡ್ಡಬಳ್ಳಾಪುರದ ಕಾರ್ಯಕ್ರಮಕ್ಕೆ ಹೋದಾಗ ನನಗೆ ಕೊಲೆ ಬೆದರಿಕೆ, ಅಂದರೆ ನನ್ನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಲಿಕ್ಕೆ ಮುಂದಾಗಿದ್ರು. ಹಾಗಾಗಿ ನಾನಿವತ್ತು ಏನೋ ದೂರನ್ನ ಕೊಡಲಿಕ್ಕೆ ಬಂದಿದ್ದೀನಿ ಅನ್ನುವಂತಹ ಮಾಹಿತಿಯನ್ನು ನೀಡಿದ್ರು. ಅಂದರೆ ನೇರವಾಗಿ ಡಿಬಾಸ್ ಅಭಿಮಾನಿಗಳಿಗೆ ಒಂದು ರೀತಿಯಾಗಿ ಏನೋ ಆವಾಜ್ ಹಾಕುವಂತಹ ವಿಚಾರಕ್ಕೆ ಅಥವಾ ಕಮೆಂಟ್ನಲ್ಲಿ ಏನೋ ತೇಜೋವಧೆ ಮಾಡಿದನ್ನುವಂತಹ ವಿಚಾರಕ್ಕೆ ಆಕ್ರೋಶಗೊಂಡಂತಹ ಪ್ರಥಮ್ ಅವರು ಯಾವುದೇ ಕಾರಣಕ್ಕೂ ಕೂಡ ನಾನು ಹಿಂದೆ ಸರಿಯಿಲ್ಲ, ದೂರನ್ನು ಕೂಡ ಕೊಟ್ಟಿದ್ದೀನಿ, ಅವರಿಗೆ ಶಿಕ್ಷೆ ಆಗ್ಬೇಕನ್ನುವಂಥದ್ದು. ಬಹಳ ಪ್ರಮುಖವಾದಂತಹ ವಿಚಾರ ಏನು ಅಂತ ಹೇಳಿದ್ರೆ, ಈಗಾಗಲೇ ಏನು ರೇಣುಕಾಸ್ವಾಮಿ ಅವರ ಕೊಲೆಗೆ ಸಂಬಂಧಪಟ್ಟಂತಹ ಸಂದರ್ಭದಲ್ಲಿ ಏನೋ ಜೈಲಲ್ಲಿದ್ದಂತಹ ಸಂದರ್ಭದಲ್ಲಿ, ಅಂದರೆ ದರ್ಶನ್ ಅವರು ಜೈಲಲ್ಲಿದ್ದಂಥ ಸಂದರ್ಭದಲ್ಲಿ ಅವರ ಪಕ್ಕದ ಸೆಲ್ಲಲ್ಲಿದ್ದಂತಹ ಆರೋಪಿಗಳೇ ಅವತ್ತು ಅಂದರೆ ದೊಡ್ಡಬಳ್ಳಾಪುರದ ಕಾರ್ಯಕ್ರಮದಲ್ಲಿ ಏನೋ ಹಲ್ಲೆ ಮಾಡಲಿಕ್ಕೆ ಮುಂದಾಗಿದ್ರು ಅಥವಾ ಡ್ರ್ಯಾಗನ್ ಅನ್ನ ತೋರಿಸಿದ್ರು ಅನ್ನುವಂತಹ ವಿಚಾರಕ್ಕೆ ಈಗ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂಥದ್ದು ನಟ ಪ್ರಥಮ್ ಆಗಿರ್ಬೋದು. ಆದರೆ ಇನ್ನು ಮುಂದಿನ ದಿನಗಳಲ್ಲಿ ನಾನು ಯಾವುದೇ ಕಾರಣಕ್ಕೂ ಅವರ ವಿರುದ್ಧ ದೂರನ್ನ ಕೊಡುವಂಥದ್ದು ಅಥವಾ ಕಾನೂನಿನ ಮೂಲಕ ನಾನು ಹೋರಾಟವನ್ನು ಮಾಡ್ತೀನಿ ಅನ್ನುವಂಥದ್ದು ಒಂದು ಕಡೆ. ಇನ್ನೊಂದು ಕಡೆ SP ಕಚೇರಿಗೆ ನಟ ದರ್ಶನ್ ಅವರೇ ಖುದ್ದಾಗಿ ಬಂದು ಹೇಳಿಕೆಯನ್ನ ಕೊಡಬೇಕು, ನನಗೂ ಈ ಘಟನೆಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅನ್ನುವಂತಹ ಒತ್ತಾಯವನ್ನ ಸ್ವತಃ ನಟ ಪ್ರಥಮ್ ಅವರು ಮಾಡಿರುವಂಥದ್ದು. ಅಂದ್ರೆ ದರ್ಶನ್ ಅವರು SP ಕಚೇರಿಗೆ ಬರೋವರೆಗೆ ನಾನು ಇಲ್ಲಿಂದ ಹೋಗಲ್ಲ, ಇಲ್ಲೇ ಕುತ್ಕೊಳ್ತೀನಿ, ಅಂದ್ರೆ ಆ ಮರಣ ಅಂತ ಹೋರಾಟ ಸತ್ಯಾಗ್ರಹವನ್ನು ಕೂಡ ಮಾಡ್ತೀನಿ ಅನ್ನುವಂತಹ ಒತ್ತಾಯವನ್ನು ಕೂಡ ಮಾಡ್ತಿರುವಂಥದ್ದು. ಸದ್ಯ ಸುಮಾರು 2-3 ಗಂಟೆಗಳು ಕಳೆದಿದೆ ನಟ ಏನು ಪ್ರಥಮ್ ಅವರು SP ಕಚೇರಿಗೆ ಬಂದಿರುವಂಥದ್ದು, ದೂರನ್ನ ಕೊಡಲಿಕ್ಕೆ ಮುಂದಾಗಿರುವಂಥದ್ದು, ಒಂದಷ್ಟು ಏನೋ ಹೇಳಿಕೆಗಳನ್ನ ಕೊಟ್ಟಿರುವಂಥದ್ದು. ಅಂದ್ರೆ ಇಷ್ಟು ದಿನ ನಾನು ದೂರನ್ನ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿ ಬರ್ತಾ ಇದ್ರು. ಇವತ್ತು SP ಕಚೇರಿಗೆ ಸ್ವತಃ ಅವರೇ ಆ ದೂರನ್ನ ಕೊಡ್ಲಿಕ್ಕೆ ಮುಂದಾಗಿದ್ದಾರೆ. ಆದ್ರೆ ಇನ್ನೂ ಕೂಡ ಏನೋ ದೂರು ಕೊಟ್ಟಂತಹ ಪ್ರತಿಯನ್ನ ಇನ್ನೂ ಕೂಡ ತೋರಿಸಿಲ್ಲ, ಅಂದ್ರೆ ದೂರು ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಾನೀಗ ಅದರ ಜೆರಾಕ್ಸ್ ಪ್ರತಿಯನ್ನ ಕೊಡ್ತೀನಿ ಅನ್ನುವಂಥದ್ದನ್ನ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬಹಳ ಪ್ರಮುಖವಾಗಿ darshan fans ಅವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂಥದ್ದು. ಅಂದ್ರೆ ಯಾಕೆ ದೂರು ಕೊಡ್ಲಿಕ್ಕೆ, ಘಟನೆ ನಡೆದು 3-4 ದಿನ ಕಳೆದ್ರು ಕೂಡ ಯಾಕೆ ದೂರನ್ನ ಕೊಡ್ಲಿಲ್ಲ ಅನ್ನುವಂತಹ ಮಾತುಗಳು ಅಥವಾ ಕಮೆಂಟ್ಗಳು, ಅಥವಾ ನೀನು ಮದ್ಯಪಾನ ಮಾಡಿದ್ದೆ, ಆ ರೀತಿಯಾದಂತಹ ಒಂದು ರೀತಿಯಾದ ಮಾತುಗಳನ್ನು ಕೂಡ ಹೇಳುವಂಥದ್ದು ಅಥವಾ ಕಮೆಂಟ್ಗಳನ್ನು ಮಾಡುವಂಥದ್ದು. ಹಾಗಾಗಿ ಇದರಿಂದ ಬೇಸರಗೊಂಡಂತಹ ನಟ ಪ್ರಥಮ್ ಏನು ಆಕ್ರೋಶಗೊಂಡು ಇವತ್ತು ನೇರವಾಗಿ ಖುದ್ದು ತಾವೇ ಸ್ವತಃ ಈಗ SP ಕಚೇರಿಗೆ ಬಂದು ದೂರನ್ನು ಕೊಡಲಿಕ್ಕೆ ಮುಂದಾಗಿದ್ದಾರೆ. ಆದರೆ ಅವರ ಜೊತೆಗೆ ಏನು ರಕ್ಷಕ್ ಬುಲೆಟ್ ಅವರ ಸ್ನೇಹಿತರು ಕೂಡ ಬಂದಿರುವಂಥದ್ದು. ಒಂದು ಕಡೆ ಡಿಬಾಸ್ ಅಭಿಮಾನಿಗಳ ವಿರುದ್ಧ ಅಥವಾ ಏನು ಅವತ್ತು ದೊಡ್ಡಬಳ್ಳಾಪುರದಲ್ಲಿ ಘಟನೆ ಏನು ನಡೀತು ಅದರ ವಿರುದ್ಧ ಇವತ್ತು ದೂರನ್ನು ಕೊಡ್ಲಿಕ್ಕೆ ಬಂದ್ರೆ, ಇನ್ನೊಂದು ಕಡೆ ರಕ್ಷಕ್ ಬುಲೆಟ್ ಅವರ ಸ್ನೇಹಿತರು ಕೂಡ ಬಂದಿರುವಂಥದ್ದು. ಅಂದ್ರೆ ಎಲ್ಲೂ ಕೂಡ ಡಿಬಾಸ್ ಅಭಿಮಾನಿಗಳು ಯಾವುದೇ ಕಾರಣಕ್ಕೂ ಕೂಡ ಈ ರೀತಿಯಾದಂತಹ ಮೆಸೇಜ್ಗಳನ್ನು ಮಾಡಬಾರ್ದು, ಶಾಂತಿ ರೀತಿಯಾಗಿ ವರ್ತಿಸಬೇಕು ಅನ್ನುವಂತಹ ಮಾತನ್ನು ಕೂಡ ಕೊಡ್ತಿರುವಂಥ. ಅಂದ್ರೆ ಎಲ್ಲೊಂದು ಕಡೆ ಡ್ಯಾಮೇಜನ್ನು ಕಂಟ್ರೋಲ್ ಮಾಡ್ತಾ ಇದ್ರೆ ಇನ್ನೊಂದು ಕಡೆ ನಟ ಪ್ರಥಮ್ ಅವರು ದರ್ಶನ್ ಅವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಅಂದ್ರೆ ನೇರವಾಗಿ ಆ ಕೌಂಟರ್ಗಳನ್ನು ಕೊಡುವಂಥದ್ದು, ಬರಬೇಕು ಅಂದ್ರೆ SP ಕಚೇರಿಗೆ ಬರಬೇಕು, ಖುದ್ದು ಏನೋ ದರ್ಶನ್ ಅವರೇ ಬರಬೇಕು, ಬಂದು ಕ್ಷಮೆಯನ್ನು ಕೇಳಬೇಕು, ಅಥವಾ ನನಗೂ ಈ ಘಟನೆಗೂ ಅಥವಾ ಅಲ್ಲಿದ್ದಂತಹ ವ್ಯಕ್ತಿಗಳಿಗೆ ಯಾವುದೇ ರೀತಿ ಸಂಬಂಧ ಇಲ್ಲ ಅನ್ನುವಂಥದ್ದು ಹೇಳಬೇಕು, ಅಥವಾ ನನ್ನ ಹಾಗೇನೆ ಇತರ ಏನೋ ಸೆಲೆಬ್ರಿಟಿಗಳು ಅಥವಾ ಸುದೀಪ್ ಹೆಸರನ್ನು ಕೂಡ ತೆಗೆದುಕೊಂಡ್ರು, ಆ ರೀತಿಯಾಗಿ ಒಂದಷ್ಟು ಮೂರ್ನಾಲ್ಕು ಜನದ ಹೆಸರನ್ನು ಕೂಡ ತೆಗೆದುಕೊಂಡ್ರು, ಗಣೇಶ್ ಅವರ ಹೆಸರನ್ನು ತೆಗೆದುಕೊಂಡ್ರು. ಅದೇ ರೀತಿಯಾಗಿ ಏನೋ ಮುಂದಿನ ದಿನಗಳಲ್ಲಿ ಯಾರೂ ಕೂಡ ಈ ರೀತಿಯಾಗಿ ಕಮೆಂಟ್ಗಳನ್ನು, ಬ್ಯಾಡ್ ಕಮೆಂಟನ್ನು ಸೋಷಿಯಲ್ ಮೀಡಿಯಾದಲ್ಲಿ ಮಾಡಬಾರ್ದು, ನನ್ನಾಗೆ ಅವರು ಕೂಡ ನಟ ನಟಿಯರು ಇರುವಂಥದ್ದು, ಈ ಮುಂದಿನ ದಿನಗಳಲ್ಲಿ ಇದು ಕಂಟಿನ್ಯೂ ಆಗಬಾರ್ದು, ಮುಂದುವರಿಬಾರ್ದು, ಹಾಗಾಗಿ ದರ್ಶನ್ ಅವರು ಸೆಲ್ಫಿ ವಿಡಿಯೋನ ಮಾಡಿ ಹಾಕಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡಿದ್ರು. ಆದರೆ ಇದಕ್ಕೆ ದರ್ಶನ್ ಅವರು ಉತ್ತರಿಸ್ತಾರಾ, ಪ್ರತಿಕ್ರಿಯಿಸ್ತಾರಾ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ. ಆದರೆ ದೊಡ್ಡಬಳ್ಳಾಪುರದಲ್ಲಿ ನಡೆದಂತಹ ಈ ಒಂದು ಗಲಾಟೆ ಅಥವಾ ಪ್ರಥಮ್ ಅವರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ರು ಅನ್ನುವಂತಹ ಆರೋಪದ ವಿಚಾರ ಸದ್ಯ ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ SP ಅವರ ಕಚೇರಿನ ಮೆಟ್ಲೇ ಇರುವಂತಹ ಪ್ರಥಮ್ ಅವರು ಮುಂದಿನ ನಿರ್ಧಾರ ಏನ್ ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನ ನೋಡಬೇಕು. ಈಗಾಗಲೇ ನಾನು ಸತ್ಯಾಗ್ರಹ ಮಾಡ್ತೀನಿ, ಆಮರಣಾಂತ ಹೋರಾಟ ಮಾಡ್ತೀನಿ ಅನ್ನುವಂಥದ್ದನ್ನ ಒತ್ತಾಯ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಘಟನೆ ಎಲ್ಲಿಗೆ ಹೋಗುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.